ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಚಿತ್ರದುರ್ಗದ ಚಂದ್ರವಳ್ಳಿ ಕೆರೆ, ಅಂದರೆ ಚಿತ್ರದುರ್ಗದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ಒಂದು ಚಂದ್ರವಳ್ಳಿ ಕೆರೆ ಇದೆ. ಆ ಕೆರೆ ಒಂದು ತೋರಿಸಲಿಕ್ಕೆ ನಿಮಗೆ ಇವತ್ತು ಪ್ರಯತ್ನ ಮಾಡ್ತಿದ್ದೀನಿ. ನೋಡಿ, ಈ ಏನು ಕೆರೆ ನಿಮಗೆ ಕಾಣ್ತಾ ಇದೆ ಚಂದ್ರವಳ್ಳಿ ಕೆರೆ ಅಂದರೆ ಇದು ಸುಮಾರು 1800 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಸ್ವಾತಂತ್ರ್ಯ ರಾಜರಾದಂತಹ ಮಯೂರವರ್ಮ ಅವರು ಸ್ಥಾಪನೆ ಮಾಡಿದಂತಹ ಒಂದು ಕೆರೆ. ಅಂದರೆ ಕರ್ನಾಟಕದ ಮೊಟ್ಟ ಮೊದಲ ಮಾನವ ನಿರ್ಮಿತ ಕೆರೆ ಅಂತ ಸಹ ಇದನ್ನು ನಾವು ಕರಿಬೋದು. ಇದು ತುಂಬ ದೊಡ್ಡದು ಮತ್ತು ವಿಶಾಲವಾದ ಒಂದು ಕೆರೆ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಂದರೆ ಕಟ್ಟಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದು ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆನೂ ನಿಮಗೆ ಕಾಣ್ತಾ ಇದೆ ದೌಳಪ್ಪನ ಗುಡ್ಡ ಅಂತೇಳಿ. ಈ ದೌಳಪ್ಪನ ಗುಡ್ಡ ಮತ್ತು ಈ ಚಂದ್ರವಳ್ಳಿ ಗುಹೆಯಲ್ಲಿ ಈ ಒಂದು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಸ್ವತಂತ್ರ ರಾಜನಾದಂತಹ ಕದಂಬ ಮಯೂರವರ್ಮ ಅವರು ಇಲ್ಲಿ ಅಂದರೆ ಪಲ್ಲವರ ಒಂದು ರಾಜಧಾನಿಯಾದಂಥ ಕಂಚಿಗೆ ಎಜುಕೇಷನ್ಗೆ ಹೋಗಿರ್ತಾರೆ. ಆ ಎಜುಕೇಷನ್ಗೆ ಹೋದಾಗ ಅವರಿಗೆ ಅವಮಾನ ಮಾಡ್ತಾರೆ. ಅದಕ್ಕೋಸ್ಕರ ಅವರು ಆ ಒಂದು ಅವಮಾನಕ್ಕೋಸ್ಕರ, ಆ ವಿರುದ್ಧ ಸೇಡು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಜಾಗದಲ್ಲಿ ಬಂದ್ಬಿಟ್ಟು ತನ್ನ ಇಲ್ಲಿರ್ತಕ್ಕಂಥ ಸಿದ್ದಿ ಜನಾಂಗ ಮತ್ತು ಬುಡಕಟ್ಟು ಜನಾಂಗದವರನ್ನು ಒಗ್ಗೂಡಿಸಿ ಆನಂತರ ದಿನಗಳಲ್ಲಿ ಅವರು ಇಲ್ಲಿ ಸೈನ್ಯವನ್ನು ಕಟ್ಟಿ, ಅಂದರೆ ಅವ್ರಿಗೆ ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ನಿರ್ಮಾಣ ಮಾಡಿಕೊಂಡು ಪಲ್ಲವರ ಒಂದು ಸೈನ್ಯವನ್ನು ಬಗ್ಗು ಬಡಿತಕ್ಕಂಥ ಒಂದು ಪ್ರದೇಶ ಈ ಚಂದ್ರವಳ್ಳಿ ಅಂತೇಳಿ ನಾವು ಕರಿತೀವಿ. ಈ ಚಂದ್ರವಳ್ಳಿಗೆ ಮುಂಚೆ ನಮ್ಮ ದುರ್ಗಕ್ಕೆ ಹಲವಾರು ಹೆಸರುಗಳನ್ನು ಕರಿತಿದ್ದಾರೆ. ಚಿನ್ನಲಾದ್ರಿ ಬೆಟ್ಟ, ಸುಳಗಲ್ಲು, ಕರಂದಾಳ ಪಟ್ಟಣ ಅಂತೇಳಿ ಹಲವಾರು ಹೆಸರುಗಳಿಂದ ಈ ಒಂದು ದುರ್ಗಕ್ಕೆ ಕರಿತಿದ್ರು. ನೋಡಿ, ಈ ಕಡಿದಾದ ಬೆಟ್ಟಗಳ ಮಧ್ಯೆ ಈ ಒಂದು ಕೆರೆ ನಿರ್ಮಾಣ ಮಾಡಿದ್ದಾರೆ. ಈ ಕೆರೆಯಿಂದ ಈ ತುಂಬಿದ ತಕ್ಷಣ ಸಂತೆ ಹೊಂಡ, ಸೀನಿಯರ್ ಹೊಂಡ, ಇಲ್ಲಿಂದ ಮಲ್ಲಾಪುರ ಕೆರೆ, ಹೀಗೆ ಹಲವಾರು ಜೀವನಾಡಿಯಾದಂತಹ ಒಂದು ನಮ್ಮ ಕೆರೆ, ಪುರಾತನ ಕೆರೆ ಈ ಚಂದ್ರವಳ್ಳಿಯ ಕೆರೆ. ಈ ಚಂದ್ರವಳ್ಳಿಯ ಕೆರೆ ತುಂಬಿದ ತಕ್ಷಣ ಜನ ಬರಲಿಕ್ಕೆ ಇಲ್ಲಿ ಅಂದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವೇನು ಜೋಗ್ ಫಾಲ್ಸು ಬೇರೆ ಬೇರೆ ಕಡೆ ಹೋಗ್ತೀವಲ್ಲ, ಅಂತಹ ಒಂದು ವಿಹಂಗ ನೋಟಗಳನ್ನು ನಾವು ಈ ಚಂದ್ರವಳ್ಳಿಯ ಕೆರೆ ಅಂದರೆ ತುಂಬಿದ ತಕ್ಷಣ ಆ ಒಂದು ವಿಹಂಗ ನೋಟವನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ, ಈ ಮೂಲೆಯಲ್ಲಿ ನಿಮಗೆ ಕಾಣುತ್ತೆ ನೀರು ಕೋಡಿ ಅಂದರೆ ನೀರು ತುಂಬಿದೆ ಈಗ ಕೆರೆ. ಮಳೆ ಬಂದ್ರಿಂದ ತುಂಬಿದೆ, ಅದಕ್ಕೋಸ್ಕರ ಈ ಭಾಗದಲ್ಲಿ ನೀರು ಕೋಡಿ ಅಂದರೆ ಹೊರಗಡೆ ಹೋಗುತ್ತೆ ನೀರು. ಆ ಒಂದು ದೃಶ್ಯವನ್ನು ನಿಮಗೆ ಈಗ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ನೀವೇನು ಈಗ ನೋಡ್ತಾ ಇದ್ರಲ್ಲ, ಹಂಗೆ ಈ ಒಂದು ಚಂದ್ರವಳ್ಳಿ ಕೆರೆ ತುಂಬಿಟ್ಟು ಇಲ್ಲಿ ನೀರು ಹೊರಗಡೆ ಹೋಗ್ತಾ ಇದೆ. ಇಲ್ಲಿಂದ ಹೋದ ನೀರು ಬೇರೆ ಬೇರೆ ಕೆರೆಗಳಿಗೆ ಹೋಗಲಿಕ್ಕೆ ಒಂದು ಜೀವನಾಡಿ ನಮ್ಮ ಚಂದ್ರವಳ್ಳಿ ಕೆರೆ. ನೋಡಿ ಯಾವ ಥರ ನೀರು ಹರಿತಾ ಇದೆ ಇಲ್ಲಿ. ಆ ಮುಂದ್ಗಡೆ ಬಂದ್ಬಿಟ್ಟು ಅಲ್ಲಿ ಬಂಡೆ ಮೇಲ್ಗಡೆ ಹರಿಯುತ್ತೆ. ಇದನ್ನ ನೋಡಲಿಕ್ಕೆ ಪ್ರವಾಸಿಗರು ತುಂಬ ಜನ ಬರ್ತಾರೆ ಇಲ್ಲಿ. ಇಂತಹ ವಿಹಂಗ ನೋಟ ನೋಡ್ಬೋದು ನೀವು ಇಲ್ಲಿ.
ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಥರ ನೀರು ಹರಿತಾ ಇದೆ, ಎಂತಹ ಒಂದು ದೃಶ್ಯಾವಳಿನ ನೀವು ಇಲ್ಲಿ ನೋಡ್ಬೋದು. ಇಲ್ಲೇ ನಾವು ಜೋಗ ಜಲಪಾತ, ಚಿಕ್ಕಮಗಳೂರು, ಬೇರೆ ಬೇರೆ ಫಾಲ್ಸ್ಗಳಿಗೆ ನೋಡಲಿಕ್ಕೆ ಹೋಗ್ತೀವಿ. ಅಲ್ಲಿ ಹೋಗೋದ್ಕಿಂತ ನಮ್ಮ ಬನ್ನಿ, ನಮ್ಮ ದುರ್ಗ ನೋಡಿ, ಒಂದು ಸ್ವರ್ಗದ ಬಾಗಿಲು ತೆರೆದಂಗಾಗುತ್ತೆ. ಅಂತಹ ಸ್ವರ್ಗವನ್ನು ನಾವು ಇಲ್ಲೇ ನೋಡ್ಬೋದು. ಬನ್ನಿ, ನಮ್ಮ ಚಂದ್ರವಳ್ಳಿ ಕೆರೆ, ಕರ್ನಾಟಕದ ಚಿತ್ರದುರ್ಗದಲ್ಲಿರ್ತಕ್ಕಂತಹ ಚಂದ್ರವಳ್ಳಿ ಕೆರೆಗೆ ಬನ್ನಿ. ಈ ಒಂದು ಪ್ರದೇಶಕ್ಕೆ ಭೇಟಿ ನೀಡಿ. ಇಂತಹ ಒಂದು ಉಲ್ಲಾಸಭರಿತ ಆನಂದಮಯವನ್ನು, ತಮ್ಮ ಉತ್ಸವವನ್ನು ಇಲ್ಲಿ ತಮ್ಮ ಮಕ್ಕಳ ಜೊತೆಗೆ ಕಳೀರಿ ಅಂತೇಳಿ ನಾನು ಕೇಳ್ತಾ ಇದ್ದೇನೆ.
ಚಿತ್ರದುರ್ಗ ಕಲ್ಲಿನ ಕೋಟೆ ಇದೆ. ಚಂದ್ರವಳ್ಳಿ ಕೆರೆಯಿಂದ ನೀರು ಎಷ್ಟು ಚೆನ್ನಾಗಿ ಹರಿತಿದೆ. ನಾವು ಬೇರೆ ಬೇರೆ ಊರು ಹೋಗ್ತಿದ್ದೀವಿ ನೀರು ನೋಡೋಕ್ಕೆ, ಕೆರೆ ನೋಡೋಕ್ಕೆ. ಈಗ ಎಲ್ಲ ಫ್ರೆಂಡ್ಸ್ ನೋಡ್ಕೊಂಡು ಹೋಗ್ರಿ, ಬರ್ಕೊಂಡು ಕರ್ಕೊಂಡು ಬಂದು ಬರ್ಬೋದು.
ನಮಸ್ಕಾರ ಸ್ನೇಹಿತರೆ, ನಿಮಗೆ ಇದುವರೆಗೂ ಚಂದ್ರವಳ್ಳಿ ಕೆರೆಯ ಬಗ್ಗೆ ಮಾಹಿತಿ ನೀಡಿದ್ದೀನಿ. ಹಾಗೆ ಇಲ್ಲಿ ನೀರು ಹೋಗ್ತಕ್ಕಂಥ ಒಂದು ಜಾಗವನ್ನು ಕೂಡ ನಿಮಗೆ ತೋರಿಸಿದ್ದೀನಿ. ಇನ್ನೇಕೆ ತಡ, ಬನ್ನಿ, ಈ ಒಂದು ದೃಶ್ಯಾವಳಿಗಳನ್ನು ನೀವು ನೋಡಿ ಆನಂದಮಯ ಪಡಿ. ಹಾಗೆ ನಿಮ್ಮ ಬಂದಾಗ ತುಂಬ ಜಾಗ್ರತೆಯಿಂದ ಜಾಗ್ರತೆ ವಹಿಸಿ. ಯಾಕಂದರೆ ಇಲ್ಲಿ ನೀರು ತುಂಬ ಹರಿಯೋದ್ರಿಂದ ಮಕ್ಕಳು, ಚಿಕ್ಕ ಮಕ್ಕಳು ಇರ್ತಾರೆ, ಅವರು ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.